ಎಲ್ಲರಿಗೂ ನಮಸ್ಕಾರ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೆಳಗೆರೆ ಪುಟ್ಟಹಳ್ಳಿಯಲ್ಲಿ ಬೆಳಗೆರೆ ಕೃಷ್ಣಶಾಸ್ತ್ರಿಯವರ ಗರಡಿಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳ್ಳಿಯ ಹುಡುಗಿ ತನ್ನ ಜೀವನದ ಕಷ್ಟ ದಿನಗಳ ಅನುಭವವನ್ನು ನೆನಪಿಸಿಕೊಂಡು ಬೃಹದಾಕಾರದ ಕನಸುಗಳನ್ನು ಸಮಾಜ ಸೇವೆಯ ಮುಖಾಂತರ ಮೇಳೈಸುತ್ತಾ ಬಂದಿರುವ ಈ ಗ್ರಾಮೀಣ ಸೊಗಡಿನ ಶ್ರೀಮತಿ ಗೌರಿ ನಾಗರಾಜುರವರು ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನದ ಸಂಸ್ಥೆಯನ್ನು ಮುನ್ನಡೆಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ.
ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆಯಲ್ಲೊಂದಾದ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಬೆಂಗಳೂರು ಈ ಸಂಸ್ಥೆಯು ಎರಡು ಸಾವಿರದ ಇಸವಿಯಲ್ಲಿ ಮಂತ್ರಾಲಯ ಕಲ್ಪವೃಕ್ಷ ಕಾಮಧೇನು ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಹಿಂದಿನ ಪೀಠಾಧಿಪತಿಗಳಾದ ನಡೆದಾಡುವ ರಾಯರೇ ಎಂದು ಸುಪ್ರಸಿದ್ಧರಾಗಿರುವ ಪರಮಪೂಜ್ಯ ಶ್ರೀ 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 ನೂರ ಎಂಟು ಸುಶ್ಯಾಮೇಂದ್ರ ತೀರ್ಥಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ ಹಾಗೂ ಅಧೋಕ್ಷಜ ಪೇಜಾವರ ಮಠದ ಹಿಂದಿನ ಹಿರಿಯ ಪೀಠಾಧಿಪತಿಗಳಾಗಿರುವಂತಹ ಪ್ರಾತಃ ಸ್ಮರಣೀಯ ಪರಮಪೂಜ್ಯ ಶ್ರೀ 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 ನೂರ ಎಂಟು ವಿಶ್ವೇಶತೀರ್ಥ ಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ ಹಾಗೂ ದಕ್ಷಿಣ ಭಾರತದ ಪ್ರಖ್ಯಾತ ಗಾಯಕರಾದ ಗಾನ ಕಲಾಭೂಷಣ ಡಾಕ್ಟರ್ ಆರ್ ಕೆ ಪದ್ಮನಾಭ ಅವರ ಅಮೃತ ಹಸ್ತದಿಂದ ಪ್ರಾರಂಭವಾಗಿರುವುದು ತುಂಬ ಶ್ಲಾಘನೀಯ ವಿಷಯ. ಈ ಪ್ರತಿಷ್ಠಿತ ಸಂಸ್ಥೆಯು ಪ್ರಾರಂಭವಾದಾಗಿನಿಂದ ಎಂದರೆ ಎರಡು ಸಾವಿರದ ಇಸವಿಯಿಂದ ಇಂದಿನವರೆಗೂ ಸಂಗೀತ, ಸಾಹಿತ್ಯ, ಕಲೆ, ಸಂಸ್ಕೃತಿಯನ್ನು ಬೆಳೆಸುವ ಮೂಲ ಉದ್ದೇಶ ಇಟ್ಟುಕೊಂಡಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಷಯ. ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನವು ನಮ್ಮ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಸಲ್ಲಿಸಿರುವ ಎಲೆಮರೆ ಕಾಯಿಗಳನ್ನು ಗುರುತಿಸಿ ಅವರ ಪ್ರತಿಭೆಗೆ ಮತ್ತೊಂದು ಗರಿಯಿಂದ ಅಲಂಕರಿಸಲು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ. ಈ ಮಹತ್ ಕಾರ್ಯವನ್ನು ಸಾಕಾರಗೊಳಿಸಲು ತಮ್ಮನ್ನು ತಾವೇ ಹಗಲು ರಾತ್ರಿಯೆನ್ನದೇ ಶ್ರಮವಹಿಸುತ್ತಿರುವ ಶ್ರೀಮತಿ ಗೌರಿ ನಾಗರಾಜು ಅವರ ಸಂಸಾರ ಹಾಗೂ ಅವರ ತಂಡ ಎಂದರೆ ತಪ್ಪಾಗಲಾರದು. ಈ ಸಂಸ್ಥೆಯು ಸಾವಿರಾರು ಕಾರ್ಯಕ್ರಮಗಳಲ್ಲಿ ನೃತ್ಯ ಕಾರ್ಯಕ್ರಮಗಳನ್ನು ಕೊಟ್ಟು ಅದರಲ್ಲಿ ಬರುವಂತಹ ಅಲ್ಪ ಸ್ವಲ್ಪ ಸಂಭಾವನೆಯನ್ನು ಕೂಡಿಟ್ಟುಕೊಂಡು ಸರ್ಕಾರದ ನೆರವಿಲ್ಲದೆ ತನ್ನದೇ ಬಲದಲ್ಲಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ, ಆರ್ಥಿಕವಾಗಿ ಹಿಂದುಳಿದವರಿಗೆ ಧನ ಸಹಾಯ, ಹೀಗೆ ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಈ ಸಂಸ್ಥೆಯ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಬೆಂಗಳೂರು ಈ ಸಂಸ್ಥೆಯು ಇಪ್ಪತ್ನಾಲ್ಕು ವಸಂತಗಳನ್ನು ತುಂಬಿ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುತ್ತಿರುವ ಈ ಶುಭ ಸಂದರ್ಭದಲ್ಲಿ ಈ ಸಂಸ್ಥೆಯ ರೂವಾರಿ, ಬೆನ್ನೆಲುಬು ಎಂದೇ ಹೇಳಬಹುದು, ಶ್ರೀಮತಿ ಗೌರಿ ನಾಗರಾಜುರವರ ಸಮಸ್ತ ತಂಡಕ್ಕೆ ಶಿಖರದೆತ್ತರಕ್ಕೆ ಜಿಗಿದು ತಮ್ಮ ಅಭಿಲಾಷೆಗಳಾದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಮಾಜ ಸೇವೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಸೇವೆಯನ್ನು ಮುಂದುವರಿಸಲು ಶ್ರೀ ಶ್ರೀ ಗುರುರಾಘವೇಂದ್ರ ರಾಯರ ಆಶೀರ್ವಾದಗಳು ಸದಾ ತಮ್ಮೊಂದಿಗೆ ಇರಲಿ ಹಾಗೂ ಈ ಸಂಸ್ಥೆಯು ಬೃಹದಾಕಾರವಾಗಿ ಬೆಳೆದು ಸಮಸ್ತ ಜನರಿಗೆ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸೋಣ.
ಈ ಪ್ರತಿಷ್ಠಿತ ಸಂಸ್ಥೆಯು ಈಗ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡಲು ಸಜ್ಜಾಗುತ್ತಾ ಬೆಳ್ಳಿ ಹಬ್ಬಕ್ಕೆ ಪಾದಾರ್ಪಣ ಮಾಡುವ ಶುಭ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಗೌರಿರವರಿಗೆ, ಉಪಕಾರ್ಯದರ್ಶಿಗಳಾದ ಶ್ರೀ ನಾಗರಾಜುರವರು ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ವೀಣಾ ಸುರೇಶ್ ರವರಿಗೆ ಅಭಿನಂದನೆಗಳು. ನಾನು ಈ ಸಂಸ್ಥೆಯ ಗೌರವಾದರಗಳಿಗೆ ಪಾತ್ರಳಾಗಿದ್ದೇನೆ ಎಂದು ತಿಳಿಸಲು ಹರ್ಷಿತಳಾಗಿದ್ದೇನೆ. ಧನ್ಯವಾದಗಳೊಂದಿಗೆ ಶುಭ ಹಾರೈಸುತ್ತೇನೆ.